ಆನೇಕಲ್ ವಿಧಾನಸಭಾ ಕ್ಷೇತ್ರದ ಕರ್ಪೂರ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ಶ್ರೀಮತಿ ವೀಣಾ ಆದಿನಾರಾಯಣ್ ರವರು ಬುಧವಾರ ಆಯ್ಕೆಯಾದರು. ಕರ್ಪೂರ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ವೀಣಾ ಆದಿನಾರಾಯಣ್ ಮತ್ತು ಬಿದರಗೆರೆ ತಿಮ್ಮರಾಜು ನಾಮಪತ್ರ ಸಲ್ಲಿಸಿದ್ದು, 16 ಸದಸ್ಯರಲ್ಲಿ ಶ್ರೀಮತಿ ವೀಣಾ ಆದಿನಾರಾಯಣ್ ರವರು 11 ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಮಂಜುನಾಥ್ ಪ್ರಕಟಿಸಿದರು. ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ವೇಳೆ 16 ಸದಸ್ಯರು ಹಾಜರಿದ್ದರು. ಗ್ರಾಮಗಳಿಗೆ ಶುದ್ಧ ಹಾಗೂ ಸಮರ್ಪಕ ಕುಡಿಯುವ ನೀರು ಪೂರೈಕೆ, ಸ್ವಚ್ಛತೆಗೆ ಆದ್ಯತೆ ನೀಡಲಾಗುವುದು. ಪಂಚಾಯಿತಿ, ಶಾಸಕರು, ವಿಧಾನ ಪರಿಷತ್ ಸದಸ್ಯರ ಅನುದಾನ ಮತ್ತು ಇತರ ಹಣಕಾಸು ಬಳಸಿಕೊಂಡು ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲಾಗುವುದು ಎಂದು ನೂತನ ಅಧ್ಯಕ್ಷರಾದ ಶ್ರೀಮತಿ ವೀಣಾ ಆದಿನಾರಾಯಣರವರು ತಿಳಿಸಿದರು. ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ದಿನ್ನೂರು ಪಿ ರಾಜು, ಕೆ ರಾಮು, ಉಪಾಧ್ಯಕ್ಷೆ ಅರ್ಜುನಮ್ಮ ಪಿಲ್ಲಪ್ಪ, ಸದಸ್ಯರಾದ ಮಮತಾ ಜಗದೀಶ್, ಭಾಗ್ಯಮ್ಮ ತಿಮ್ಮರಾಯಪ್ಪ, ಮುನಿಯಮ್ಮ ಸತ್ಯನಾರಾಯಣ, ನಂಜಮ್ಮ ರಾಮಕೃಷ್ಣಪ್ಪ ಮತ್ತು ಜ್ಯೋತಿ ಲಕ್ಷ್ಮೀರಾಮು, ಮುಖಂಡರಾದ ಬಸವರಾಜ್, ಮಾಜಿ ಅಧ್ಯಕ್ಷರಾದ ನೀಲಮ್ಮ ಶ್ರೀನಿವಾಸ್, ರಾಘವೇಂದ್ರ, ಎಲ್ ರವಿಕುಮಾರ್, ಆರ್ಕೆ ಮುನಿರಾಜು, ಸತ್ಯಕುಮಾರ್, ಜಯಣ್ಣ, ಮಂಜುನಾಥ್, ರಾಮು, ಶ್ರೀನಿವಾಸ್ ಹಾಗೂ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಗ್ರಾಮಸ್ಥರು ಅವರನ್ನು ಅಭಿನಂದಿಸಿದರು.
ಆಗಿ ಆಯ್ಕೆ ಆಗಿರೋದಕ್ಕೆ ಎಲ್ಲರಿಗೂ ಶುಭಾಶಯ. ವೀಣಾ ಆದಿನಾರಾಯಣ. ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು, ಎಲ್ಲ 16 ಜನ ಸದಸ್ಯರುಗಳು, ಎಲ್ಲರಿಗೂ ಶುಭಾಶಯಗಳು.
ನನಗೆ ಮತವನ್ನು ನೀಡಿದಂಥ ಸದಸ್ಯರು.
16 ಸದಸ್ಯರು నాకు ಮತವನ್ನು ನೀಡಿದವರಿಗೂ ಎಲ್ಲರಿಗೂ, 16 ಜನಕ್ಕೂ ತುಂಬ ಧನ್ಯವಾದ.
ಕರ್ಪೂರ್ ಗ್ರಾಮ ಪಂಚಾಯಿತಿಯಲ್ಲಿ ಚುನಾವಣೆ ದಿನಾಂಕವನ್ನು ಘೋಷಣೆ ಮಾಡಿದರು. ನಮ್ಮ ರಾಮರು ಅಧ್ಯಕ್ಷರು ರಾಜೀನಾಮೆ ಕೊಟ್ಟಂಥ ಹೊತ್ತು ನಮ್ಮ ಪಂಚಾಯಿತಿಯಲ್ಲಿ ಖಾಲಿ ಇದ್ದಂಥ ಅಧ್ಯಕ್ಷರ ಸ್ಥಾನಕ್ಕೆ ಇವತ್ತು ದಿನಾಂಕವನ್ನು ಘೋಷಣೆ ಮಾಡಿದರು. ಆ ದಿನಾಂಕಕ್ಕೆ ನಮ್ಮ ವೀಣಾ ಆದಿನಾರಾಯಣವರನ್ನು ನಾವು ಬಿಜೆಪಿಯ ಅಭ್ಯರ್ಥಿ ಅಂತಲೇ ಎಲ್ಲ ಕಾಂಗ್ರೆಸ್ಸು, ಎಲ್ಲ ನಾಯಕರುಗಳ ಸಮ್ಮುಖದಲ್ಲಿ ಇವತ್ತು ನಾವು ಘೋಷಣೆ ಮಾಡಿದ್ವಿ. ಆ ಕ್ಯಾಂಡಿಡೇಟ್ ಇವತ್ತು ಜಯಶೀಲರಾಗಿ ಇವತ್ತು ಎಲ್ಲ ನಮ್ಮ ಸದಸ್ಯರು ಕೂಡ ಅವ್ರಿಗೆ ಬೆಂಬಲವನ್ನು ಸೂಚಿಸಿದರು. ಅದೇ ರೀತಿ ನಮ್ಮ ಕಾರ್ಯಕರ್ತ ಬಂಧುಗಳು ನಮ್ಮ ಎಲ್ಲ ಪಂಚಾಯಿತಿ ಎಲ್ಲ ಗ್ರಾಮಗಳಲ್ಲೂ ಸಹ ಬಂದು ಅವರಿಗೆ ಅವ್ರಿಗೆ ನಮಸ್ಕಾರವನ್ನು ಮಾಡಿ ಮುಂದಿನ ದಿನಗಳಲ್ಲಿ ಅವರು ಪಂಚಾಯಿತಿಯಲ್ಲಿ ಹೆಚ್ಚಾಗಿ ಕೆಲಸ ಮಾಡಬೇಕು. ಪಂಚಾಯಿತಿಯಲ್ಲಿ ಅವ್ರಿಗೆ ಹೆಚ್ಚಿನ ರೀತಿ ನಾವು ಸಹಕಾರನ ಕೊಡ್ತೇವೆ. ಏನು ಇನ್ನು ಉಳಿದಂಥ 1.5 ವರ್ಷನೂ ಕೂಡ ನಾವು ಇದೇ ರೀತಿ ನಮ್ಮ ಸದಸ್ಯರುಗಳನ್ನು ಆಯ್ಕೆ ಮಾಡೋದ್ರ ಮುಖಾಂತರ ಯಾರಿಗೂ ಸಹ ನಾವು ಇಲ್ಲಿ ಜಾತಿ ರಾಜಕೀಯ ಬರೋದಿಲ್ಲ. ಯಾವುದೇ ರೀತಿಯಲ್ಲಿ ಗೊಂದಲಗಳನ್ನು ಸೃಷ್ಟಿ ಮಾಡಿದ್ರೆ ನಾವು ಸಹಿಸೋದಿಲ್ಲ. ಯಾಕೆಂದರೆ ಇಲ್ಲಿ BJP party ಪ್ರಬಲವಾಗಿ ಯಾರು ಗೊಂದಲ ಮಾಡಿ ಜಾತಿ ರಾಜಕಾರಣಗಳನ್ನು ಮಾಡ್ತಾ ಇದ್ದಾರೆ ಅವರು ಸ್ವಲ್ಪ ಬುದ್ಧಿಯನ್ನು ಕಲಿಬೇಕಾಗತ್ತೆ. ನಾವೆಲ್ಲ ಒಂದೇ, ದೇಶ ಒಂದು, ಎಲ್ಲ ಜಾತಿಗಳು ಒಂದೇ, ಎಲ್ಲ ಮೈಯಲ್ಲಿ ಓಡ್ತಾ ಇರೋದು ರಕ್ತನೇ. ಅದರಿಂದ ದಯವಿಟ್ಟು ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಇದನ್ನು ಅರ್ಥಕೊಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ನಾವು ಬೆಳವಣಿಗೆಯನ್ನು ನೋಡಬೇಕು ಹೊರತು ರಾಜಕೀಯ ಮಾಡಿ ಕುತಂತ್ರ ಮಾಡಿ ತೊಂದರೆಗಳನ್ನು ಕೊಟ್ಟು ಕಾಲು ಎಳೆಯುವಂಥ ಕೆಲಸಗಳನ್ನು ದಯವಿಟ್ಟು ಮಾಡಬಾರ್ದು ಅಂತೇಳಿ ನಾನು ಕಡಾಖಂಡಿತವಾಗಿ ಇವತ್ತು ಅವ್ರಿಗೆ ಸೂಚನೆಯನ್ನು ಕೊಡ್ತಾ ಇದ್ದೇನೆ.
ಅಣ್ಣ, ಎಷ್ಟು ಜನ ನಾಮಿನೇಷನ್ ಮಾಡಿದ್ರು? ಎಷ್ಟು ಮತ ಬಂತು ನಿಮಗೆ?
ಇಲ್ಲ, ಇಬ್ಬರು ನಾಮಿನೇಷನ್ ಮಾಡಿದ್ರು. ನಾವು ವೀಣಾ ಆದಿನಾರಾಯಣ ಅವರನ್ನು ನಾವು ಕ್ಯಾಂಡಿಡೇಟ್ ಆಗಿ ಗುರುತಿಸಿ ಅವರಿಗೆ ನಮ್ಮ ಬೆಂಬಲವನ್ನು, ನಮ್ಮ ಎಲ್ಲ ಸದಸ್ಯರು ಬೆಂಬಲವನ್ನು ಕೊಟ್ಟಿದ್ದಾರೆ.
ಎಷ್ಟು ಜನ?
ಅದೇ ರೀತಿ ನಮ್ಮ ವಿರುದ್ಧವಾಗಿ ತಿಮ್ಮರಾಜು ಅವರನ್ನು ನಾಮಿನೇಷನ್ ಹಾಕಿದ್ರು. ಅವರಿಗೆ 5 ಮತ ಬಂದಿದೆ, ನಮಗೆ 11 ಮತವನ್ನು ನಮ್ಮ ನಾಯಕರುಗಳು, ನಮ್ಮ ಪಂಚಾಯತಿ ಸದಸ್ಯರುಗಳನ್ನು ನೀಡಿದ್ದಾರೆ. ಅವರಿಗೆಲ್ಲ ನಾನು ನಮಸ್ಕಾರ ಮಾಡ್ತಾ ಮುಂದಿನ ದಿನಗಳಲ್ಲಿ ಎಲ್ಲರನ್ನೂ ಇದೇ ರೀತಿ ಆಯ್ಕೆ ಮಾಡಬೇಕು. ನಮ್ಮ ನಾಯಕರುಗಳೆಲ್ಲ ಸೇರಿ ಇವತ್ತು ವೀಣಾವನ್ನು ಆಯ್ಕೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ಮತ್ತೆ ಇನ್ನು ಉಳಿಕೆ ಕ್ಯಾಂಡಿಡೇಟ್ಗಳನ್ನು ಕೂಡ ನಾವು ಇದೇ ರೀತಿ ಆಯ್ಕೆ ಮಾಡ್ತೀವಿ ಅಂತೇಳಿ ನಾನು.
ಸರ್, ಈಗ ಅಧ್ಯಕ್ಷ ಆಗಿರೋರು ಬಿಜೆಪಿ ಇಂದ ಕಾಂಗ್ರೆಸ್ ಇಂದನಾ?
ತಿಮ್ಮರಾಜ್ ಅವರು ಆ ಪಾರ್ಟಿ.
ತಿಮ್ಮರಾಜ್ ಅವ್ರು ಯಾವ ಪಾರ್ಟಿ? ಅದೇ ಅಧ್ಯಕ್ಷ ಆಗಿರೋದು ಯಾರು ಅಂತ?
ಅಲ್ಲ, BJPನೇ ನಾವು ಕ್ಯಾಂಡಿಡೇಟ್ ಅಂತ ಗುರುತಿಸಿರೋದು. ಅದಕ್ಕೆ ನಮ್ಮ ಸಹಕಾರ, ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರುಗಳು, ಎಲ್ಲ ನಮ್ಮ ಆತ್ಮೀಯ ಬಂಧುಗಳು, ನಾವು ಇಲ್ಲಿ ರಾಜಕೀಯ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ನಾವು ಉದ್ದೇಶ ನಮ್ಮ ಪಂಚಾಯತಿಯನ್ನು ಡೆವಲಪ್ ಮಾಡಬೇಕು, ಪಂಚಾಯತಿಯನ್ನು ಕಟ್ಟಬೇಕು, ಪಂಚಾಯತಿ ಇನ್ನು ಮುಂಚೂಣಿಗೆ ಹೋಗಬೇಕು. ನಮ್ಮ ತಾಲೂಕಲ್ಲಿ ನಮ್ಮ ಪಂಚಾಯತಿ ಒಳ್ಳೆ ಸುಭಿಕ್ಷಿತ ಪಂಚಾಯತಿ, ಒಳ್ಳೆ ಡೆವಲಪ್ಮೆಂಟ್ ಆಗೋವಂಥ ಪಂಚಾಯತಿ ಆಗಬೇಕು ಅಂತೇಳಿ ನಮ್ಮ ಕನಸಿದೆ. ಅದರಲ್ಲಿ ನಮ್ಮ ಎಲ್ಲ ಸಹಕಾರವನ್ನು ತಗೊತೇವೆ. ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, BJP ಇರ್ಬೋದು, ಇವತ್ತು ಎಲ್ಲರೂ ಸಹಕಾರ ತಗೊಂಡು ನಾವು ಕೆಲಸ ಮಾಡ್ತೇವೆ. ಅವ್ರಿಗೆಲ್ಲ ನಾವು ಯಾರು ನಮಗೆ ಸಹಾಯ ಮಾಡಿದ್ದಾರೆ ಅವ್ರಿಗೆಲ್ಲ ನಾನು ಚಿರಋಣಿಯಾಗಿರ್ತೇನೆ. ನಮ್ಮ ಅಧ್ಯಕ್ಷರು ಸಹ ಅವ್ರು ಚಿರಋಣಿ ಆಗಿರ್ತಾರೆ ಅಂತೇಳಿ ನಾನು ನಂಬಿ ಮಾತನ್ನು ಮುಗಿಸ್ತೇನೆ. ಮತ್ತು ನಮಗೆ ಸಹಕಾರ ಕೊಟ್ಟಂಥ ನಮ್ಮ ಮಾಜಿ ಅಧ್ಯಕ್ಷರು ರಾಮು ಇರ್ಬೋದು, ನಮ್ಮ ಪ್ರಮುಖವಾಗಿ ಬಸಣ್ಣವರು ಇರ್ಬೋದು, ಎಲ್ಲ ನನ್ನ ಆತ್ಮೀಯ ಬಂಧುಗಳು, ಅದರಲ್ಲಿ ಎಲ್ಲ ನಾಯಕರ ಜೊತೆಗೂಡಿ ಇವತ್ತು ಅವ್ರಿಗೆ ನಾನು ಧನ್ಯವಾದನ ಹೇಳಬೇಕಾಗುತ್ತೆ. ಯಾಕಂದರೆ ನಮಗೆಲ್ಲ ಸಹಕಾರವನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳು ಇದೇ ರೀತಿ ನಾವು ಜೊತೆಗೂಡಿ ಕೆಲಸವನ್ನು ಮಾಡ್ತೇವೆ, ಹೆಚ್ಚಾಗಿ ಕೆಲಸವನ್ನು ಮಾಡ್ತೇವೆ ಅಂತೇಳಿ ನಾನು ನಂಬಿದ್ದೇನೆ. ಅವ್ರ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ ನಾವೆಲ್ಲ ನಮ್ಮ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ನಮ್ಮ ಮೊದಲನೇದಾಗಿ ನಮ್ಮ ಕೃಷ್ಣ ಅವರು, ಅವ್ರಿಗೆ ನಾನು ಧನ್ಯವಾದನ ಹೇಳಬೇಕಾಗುತ್ತೆ. ಯಾಕಂದರೆ ಅವ್ರು ನಮ್ಮ ಜೊತೆ ಜೊತೆಯಲ್ಲಿ ಅವ್ರಿಗೆ ಪಾಪ ಕೆಲವರು ಕಟ್ಟುವಂಥ ಕೆಲಸವನ್ನು ಮಾಡಿದ್ರೂ ಕೂಡ ಅವ್ರು ನಮ್ಮನ್ನು ಬಿಟ್ಟು ಕೈ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳು ಹೇಳ್ತೇನೆ. ಎಲ್ಲ ನನ್ನ ಆತ್ಮೀಯ ಬಂಧುಗಳಿರ್ಬೋದು, ನಮ್ಮ ಬಿಜೆಪಿಯ ಕಾರ್ಯಕರ್ತ ಬಂಧುಗಳಿರ್ಬೋದು, ನಮ್ಮ ಪಂಚಾಯಿತಿಯ ಎಲ್ಲ ಗ್ರಾಮಗಳ ನಮ್ಮ ಸದಸ್ಯರುಗಳಿರ್ಬೋದು, ಭಾಜಪೆಯ ಕಾರ್ಯಕರ್ತರುಗಳಿರ್ಬೋದು, ಅವ್ರಿಗೆಲ್ಲ ನಾನು ಧನ್ಯವಾದಗಳು ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಆನೇಕಲ್ ತಾಲೂಕು ಕರ್ಪೂರ್ ಗ್ರಾಮ ಪಂಚಾಯತಿನಲ್ಲಿ ಅಧ್ಯಕ್ಷ ಸ್ಥಾನ ಖಾಲಿ ಇತ್ತು. ಆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ಆ ಒಂದು ಚುನಾವಣೆಯಲ್ಲಿ ಪರ ವಿರೋಧನೂ ಇತ್ತು. ಆ ಒಂದು ಚುನಾವಣೆಯಲ್ಲಿ ನಾವು ಇವತ್ತು ಆಯ್ಕೆ ಆಗಿದ್ದೇವೆ. ವೀಣಾ ಆದಿನಾರಾಯಣರು ಜಯಶೀಲರಾಗಿದ್ದಾರೆ. ಇದಕ್ಕೆ ಪಕ್ಷ ಭೇದ ಮರೆತು ಬಿಜೆಪಿ ಅಭ್ಯರ್ಥಿಗಳು, ಕಾಂಗ್ರೆಸ್ ಅಭ್ಯರ್ಥಿಗಳು ಎಲ್ಲರೂ ನಮಗೆ ಸಹಾಯ ಮಾಡಿರೋದ್ರಿಂದ ಇವತ್ತು ನಾವು ಜಯವನ್ನು ಗಳಿಸಿದ್ದೇವೆ. ಎಲ್ಲರಿಗೂ ಸಹ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಏನು ಹೆಚ್ಚಾಗಿ ನಮ್ಮ ಬಸವರಾಜು ಅವರ ನೇತೃತ್ವ, ನಮ್ಮ ರಾಮಣ್ಣವ್ರ ನೇತೃತ್ವ ಬಹಳಷ್ಟು ಶ್ರಮ ಇದೆ. ನಮ್ಮ ಮಾಜಿ ಅಧ್ಯಕ್ಷ ರಾಜಣ್ಣವರು ಏನು ಯಥೇಚ್ಛವಾಗಿ ನಮ್ಮ ಹಿಂದೆ ನಿಂತು ಕೈ ಬಲಪಡಿಸಿದ್ದಾರೆ. ಅದೇ ರೀತಿ ಏನು ಇವತ್ತು ಏಳೂರಿದೆ, ಕರ್ಪೂರ್ ಇದೆ, ರಾಚಮನಹಳ್ಳಿ ಇದೆ, ಬೆಸ್ಮನಹಳ್ಳಿ ಇದೆ, ದಿನ್ನೂರು, ಆಲ್ದೇನಹಳ್ಳಿ, ಅರವೆಂಟಿಗೆಪುರ, ಬಿದರಿಕೆ ಎಲ್ಲ ಗ್ರಾಮದ ಕಾರ್ಯಕರ್ತರು ಬಂದು, ಹಿರಿಯರು, ಕಾರ್ಯಕರ್ತರು, ತಾಯಂದಿರು, ಮಾತೆಗಳೆಲ್ಲ ಬಂದು ಇವತ್ತು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಏನು ಬೆಳಗಿನ ಜಾವ 8 ಗಂಟೆಯಿಂದ ಇದುವರೆಗೂ ಎಲ್ಲರೂ ಏನು ಈ ಪಂಚಾಯತಿ ಮುಂದೆ ನಿಂತು ಒಂದು ಆಶೀರ್ವಾದ ಮಾಡೋದಕ್ಕೆ ನಿಂತಿದ್ದಕ್ಕೆ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಇವತ್ತು ಹೇಳ್ತಾ ಇದ್ದೇನೆ. ಅವರ ಸ್ಫೂರ್ತಿಯಿಂದ ನಾವು ಯಾವತ್ತೂ ಒಂದು ಮೇಲೆ ಬರ್ಬೇಕಂದ್ರೆ ನೋಡಿ, ಬಡವರು ಸಾಹುಕಾರ ಸಮಾನತೆಯನ್ನು ಕಾಣಿದಾಗ ಒಂದು ಜಯ ಸಿಗುತ್ತೆ ನಮಗೆ. ಆ ಒಂದು ಜಯ ಸಿಗೋದಕ್ಕೆ ಇಲ್ಲೆಲ್ಲ ನನ್ನ ಮಿತ್ರರು ನನ್ನ ಪಕ್ಷ ಭೇದ ಎಲ್ಲ ಮರೆತು ನನಗೆ ಆರೈಕೆ ಮಾಡಿದ್ದಕ್ಕೆ ಅವರಿಗೆ ಅನಂತ ಅನಂತ ಆಶೀರ್ವಾದ ಮಾಡಿದ್ದಕ್ಕೆ ಅವ್ರಿಗೆ ಅನಂತ ಅನಂತ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.